ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಸ್ವಾಮಿ ವಿವೇಕಾನಂದರ ಪ್ರಬಂಧ ನೋಡ್ತಾ ಇದ್ವಿ, ಅಥವಾ ರಾಷ್ಟ್ರೀಯ ಯುವ ದಿನದ ಪ್ರಬಂಧ ಅಂತಾನು ಕೇಳಿದ್ರೆ ಇದನ್ನೇ ಬರೀಬಹುದು ಮಕ್ಕಳೇ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಪ್ರಬಂಧದಲ್ಲಿ ನಾವು ಪೀಠಿಕೆ, ವಿವರಣೆ, ಉಪಸಂಹಾರ ಅಂತಕ್ಕಂಥ ನೋಡ್ತಾ ಹೋಗ್ತೀವಿ. ರೈಟ್. ಈ ರೀತಿಯಾಗಿ ಬರೆದ ಪೂರ್ಣಾಂಕ ಬರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಹಾಗೇನೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಓಕೆ, ರೈಟ್. ಹಾಗಾದ್ರೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಓಕೆ, ಇಲ್ಲಿ ನೋಡಿ, ಸ್ವಾಮಿ ವಿವೇಕಾನಂದ ಪ್ರಬಂಧ ಅಂತಿದೆ. ಕೆಳಗಡೆ ನಾನು ರಾಷ್ಟ್ರೀಯ ಯುವ ದಿನದ ಪ್ರಬಂಧ ಅಂತಾನು ಬರ್ದಿದ್ದೇನೆ. ಓಕೆ, ಆ ಅಂತ ಪೀಠಿಕೆ ಅಂತಕ್ಕಂಥ ಇಲ್ಲಿ ಬರಿತಾ ಹೋಗಿದ್ದೀನಿ ನೋಡಿ. ಸ್ವಾಮಿ ವಿವೇಕಾನಂದ ಭಾರತದ ಅತ್ಯಂತ ಪ್ರಸಿದ್ಧ ಮತ್ತು ಪ್ರಭಾವಶಾಲಿ ತತ್ವಜ್ಞಾನಿಗಳಲ್ಲಿ ಒಬ್ಬರು. ನಿರ್ಭಯತೆ, ಆಶಾವಾದ ಮತ್ತು ಸಾಮಾಜಿಕ ಸಮಸ್ಯೆಗಳ ಬಗೆಗಿನ ವಿಶಾಲ ದೃಷ್ಟಿಯ ಸಂಕೇತವಾಗಿ ಅವರು ಪರಿಗಣಿತರಾಗಿದ್ದಾರೆ. ವಿವೇಕಾನಂದರ ನೂರ ಅರವತ್ತೆರಡನೇ ಜನ್ಮದಿನವಾಗಿದೆ. ಇಲ್ಲಿ ಪೀಠಿಕೆ ಅಂತಕ್ಕಂಥದ್ದು ನಾಲ್ಕು ಅಥವಾ ಐದು ಸಾಲಿನ ಮುಗಿಸಿರ್ತಕ್ಕಂಥದ್ದು. ಅದ ನಂತರ ಇಲ್ಲಿ ವಿವರಣೆ ಅಥವಾ ವಿಷಯ ವಿವರಣೆ ಅಂತಲೂ ನಾವು ಕರೀತೇವೆ. ಓಕೆ, ರೈಟ್. ಇಲ್ಲಿ ವಿಷಯ ವಿವರಣೆ ನೋಡ್ತಾ ಹೋಗೋಣ. ವಿವರಣೆ: ಸ್ವಾಮಿ ವಿವೇಕಾನಂದರ ನಿಜವಾದ ಹೆಸರು ನರೇಂದ್ರನಾಥ ದತ್ತ. ಹನ್ನೆರಡು ಜನವರಿ ಹದಿನೆಂಟುನೂರ ಅರವತ್ತ್ ಮೂರರಂದು ಕಲ್ಕತ್ತಾದಲ್ಲಿ ವಿವೇಕಾನಂದರು ಜನಿಸಿದರು. ಅವರ ತಾಯಿ ಭುವನೇಶ್ವರಿ ದೇವಿ ಮತ್ತು ತಂದೆ ವಿಶ್ವನಾಥ ದತ್ತ. ಅವರ ಗುರುಗಳು ರಾಮಕೃಷ್ಣರು ಹಾಗೂ ಸಹೋದರ ಭೂಪೇಂದ್ರನಾಥ್ ದತ್ತ. ಅವರು ಬಾಲ್ಯದಿಂದಲೂ ಪ್ರತಿಭಾವಂತರಾದ ಅವರು ಸಂಗೀತ, ಜಿಮ್ನಾಸ್ಟಿಕ್ಗಳಲ್ಲಿ ಉತ್ತಮ ಸಾಧನೆ ಮಾಡಿದ್ದರು. ವಿವೇಕಾನಂದರು ಹದಿನೆಂಟುನೂರ ತೊಂಬತ್ ಮೂರರಲ್ಲಿ ಅಮೆರಿಕಾದ ಚಿಕಾಗೋದಲ್ಲಿ ನಡೆದ ವಿಶ್ವಧರ್ಮ ಸಮ್ಮೇಳನದಲ್ಲಿ ಮಾಡಿದ ಭಾಷಣ ಸ್ಮರಿಸುವಂಥದ್ದು. ಭಾಷಣ ಮಾಡುವಾಗ ಅಮೆರಿಕಾದ ಸಹೋದರ ಸಹೋದರಿಯರೇ ಎಂದು ಸಭಿಕರನ್ನು ಉದ್ದೇಶಿಸಿ ಮಾತನಾಡಿದ್ದರು. ಅವರ ಸಂದೇಶಗಳು ಅನೇಕರ ಅನೇಕ ಜೀವನಕ್ಕೆ ಅಥವಾ ಅನೇಕರ ಅನೇಕರ ಜೀವನಕ್ಕೆ ಸ್ಫೂರ್ತಿ ನೀಡುತ್ತವೆ. ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬುದು ಅವರ ಸಂದೇಶಗಳಲ್ಲಿ ಒಂದಾಗಿದೆ. ಭಾರತದ ಅತ್ಯಂತ ಪ್ರಸಿದ್ಧ ಪ್ರಭಾವಶಾಲಿ ತತ್ವಜ್ಞಾನಿಗಳಲ್ಲಿ ಸ್ವಾಮಿ ವಿವೇಕಾನಂದರು ಒಬ್ಬರು. ನಿರ್ಭಯತೆ, ಅಗಾಧವಾದ ಮತ್ತು ಸಾಮಾಜಿಕ ಸಮಸ್ಯೆಗಳ ಬಗೆಗಿನ ವಿಶಾಲ ದೃಷ್ಟಿ ಸಂಕೇತವಾಗಿದ್ದರು. ಅವರ ಜನ್ಮದಿನವನ್ನು ಪ್ರತಿ ವರ್ಷ ಯುವ ದಿನ ಅಥವಾ ರಾಷ್ಟ್ರೀಯ ಯುವ ದಿನ ಅಂತಲೂ ಬರೀಬೋದು ಮಕ್ಕಳೇ. ಓಕೆ, ರಾಷ್ಟ್ರೀಯ ಯುವ ದಿನವೆಂದು ಆಚರಣೆ ಮಾಡಲಾಗುತ್ತದೆ.
ಅವರ ಮೂವತ್ತೊಂಬತ್ತನೇ ವಯಸ್ಸಿನಲ್ಲಿ ನಾಲ್ಕು ಜುಲೈ ಹತ್ತೊಂಬತ್ ನೂರ ಎರಡರಲ್ಲಿ ಧ್ಯಾನ ಮಾಡುವಾಗ ನಿಧನರಾದರೆಂದು ಹೇಳಲಾಗುತ್ತದೆ ಅಂತಕ್ಕಂಥದ್ದು ಈ ರೀತಿಯಾಗಿ ಇಲ್ಲಿ ವಿಷಯ ವಿವರಣೆ ನಿಮಗೆ ಬರತಕ್ಕಂಥದ್ದು. ಅದಾದ ನಂತರ ಇಲ್ಲಿ ಉಪಸಂಹಾರ. ಉಪಸಂಹಾರ ಅಂತಕ್ಕಂಥ ನಾಲ್ಕೈದು ಸಾಲಿನೊಳಗೆ ನಿಮ್ಮ ಒಂದು ಅಭಿಪ್ರಾಯ ಇಲ್ಲಿ ವ್ಯಕ್ತಪಡಿಸ್ತಕ್ಕಂಥದ್ದು ಅಂತ ಹೇಳ್ತಾರೆ. ಓಕೆ, ರೈಟ್, ಇಲ್ಲಿ ನೋಡಿ, ನಮ್ಮ ರಾಷ್ಟ್ರಕವಿ ಕುವೆಂಪುರವರು ಸ್ವಾಮಿ ವಿವೇಕಾನಂದರನ್ನು ಕುರಿತು ಒಂದು ಕೃತಿ ರಚಿಸಿದ್ದಾರೆ ಹಾಗೂ ಬೇಲೂರಿನ ಬೇಲೂರಿನ ರಾಮಕೃಷ್ಣ ಮಠಕ್ಕೆ ಆಗಿಂದಾಗ ಭೇಟಿಯನ್ನು ನೀಡುತ್ತಿದ್ದರು. ಯಾರಂದ್ರೆ ಕುವೆಂಪುರವರು. ದೇಶ ವಿದೇಶಗಳಲ್ಲಿ ಹಿಂದೂ ಧರ್ಮ ತತ್ವವನ್ನು ಬೋಧಿಸಿದರು. ಅವರು ಇಂದಿನ ಮುಂದಿನ ಯುವಕರಿಗೆ ಆದರ್ಶ ವ್ಯಕ್ತಿಯಾಗಿದ್ದಾರೆ ಅಂತಕ್ಕಂಥ ನಾನು ಇಲ್ಲಿ ಬರ್ದೇನೆ ಮಕ್ಕಳೇ. ಓಕೆ, ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಇಂಥ ನಿಮ್ಗೆ ಯಾವ ರೀತಿಯ ಪ್ರಬಂಧ ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ರೀತಿಯ ಪ್ರಬಂಧ ಮತ್ತು ಭಾಷಣದಾಗೆಲ್ಲ ಪ್ರಯತ್ನ ಮಾಡ್ತೇನೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಂದು ಹೊಸ ಒಂದು ವಿಷಯದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.